வேட் மேல நீங்க அப்பா முன்ன என்ன கொட்டீ ஆ பாப்பு லே யா ஒன் லே நீ நோ ஏ பைல் பைலே ஏ ஜாக மதவே அது எல்ல நீ மாப்பன பாப்பு கொடுது இ எஸ்ட் கொட்டி ஏ ஏலே ஒன் டஜன் యాకమ్మ సైడ్ ఒకటి అబ్బా మా పక్క ఏంది హెసరు శ్రీశైల్ అడా ఏనపా శ్రీశైల్ ఏం ఉంది అది ముడదో పుట్టదే బయలు బయలు ఇర్లి ఎస్నే క్లాసు ఆరనే క్లాసు ఎస్ట్ వరుస్తుందా ఎస్నే క్లాస్ ఆరనే క్లాస్ ఎస్ట్ వరుస్తుందా ఆరు వరుస్తుందా నేను ఈ ఎస్ట్ వరుసా హన్నెరడు క్లాసు ఆరనే క్లాసు ఎస్ట్ వరుస్తుందా

ీ ఏ బయల్ బయల్ సాదు మదే అదే మా అప్ప పాప కొడుతె ఎస్ట్ కొట్టే ఏన్ తెలుగు హుడుగ ನಿಜವಾಗ್ಲು ತೆಲಿ ಉತ್ತರ ಕರ್ನಾಟಕದ ಮಂದಿನ ಏನು ಇವನ್ ಚೂರು ಬಯ ಬೀಳಲ್ವಲ್ರಿ ಡೈರೆಕ್ಟ್ ಸ್ಟಾರ್ಟು ಆಮೇಲೆ ಇನ್ನೇನೇನು ಮಾಡಿ ಮದುವೆನಾದ್ರೂ ಎಷ್ಟ ಎರಡು ಮದುವೆನೇ ಇವ್ನು ಎಂಥವ್ ಇವನು ಇರಬೇಕು ಮದುವೆ ಇನ್ನೂ ಮೂಡ ನೀಲ ಮೀಸೆ ಬಂದಿಲ್ಲ ಇನ್ನುವೇ ಮದುವೆನೇ ಎರಡನಿ ಅಂತ ಕೇಳ್ತಾ ಇದೆಯಲ್ಲ ಮಗ ಆಯಿತು ಈಗ ಮಿಮಿಕ್ರಿ ಮಾಡಿ ಗೊತ್ತಾ ಮಿಮಿಕ್ರಿ ಮಾಡ್ತೀಯಾ ಹಾ ಯಾರು ಮಿಮಿಕ್ರಿ ಬೆಕ್ಕಿಂದ ಬೆಕ್ಕಿಂದ ಮಾಡು ಬೆಕ್ಕಿಂದ ಮಾಡು ಗಂಡ ಹೆಣ್ಣಾ ಗಂಡು ಹಾ ಗಂಡು ಹೆಣ್ಣು ಮಾಡು ಹೆಣ್ಣು ಮಾಡಕ್ಕೆ ಬರಲ್ಲ ಇರ್ಲಿ ಮಾಡು ಮಾಡಕ್ಕೆ ಬರಲ್ಲ ಏ ಇರ್ಲಿ ಮಾಡ ನಾ ಇದ್ ಮಾಡೈತು 나 ಮಾಡಕ್ಕೆ ಬರಲ್ಲ ಮಾ ಏ ಮಾಡ್ಲಾ ಇಲ್ಲಿ ಏ ತಲೆ ಕೆಡಿಸ್ಕ ಮಾಡ್ಲಾ ಏನ್ ಮಾಡಬೇಕಾ ನಾಯಿ ಮಿಮಿಕ್ರಿ ಮಾಡು ಹೈ ಮಿಮಿಕ್ರಿ 나 ಇದ್ ಮಾಡೋಂದ್ರೆ ಏನು ಮಾಡ್ಬೇಕಂತ ಮಾಡಿ ನಾಯಿ ಮಿಮಿಕ್ರಿ ಮಾಡು

ಓ ಮಾಡೋ ಮದುವೆ ಆಗ್ತೀನಿ ಅದಕೆಲ್ಲ ಅದಕ್ಕೆಲ್ಲ ಅಲ್ಲ ಮಿಮಿಕ್ರಿಗ್ ನಾಟ್ಕಾತವನೆ ಮಾಡ್ಲಾ ಮಾಡಕ್ಕೆ ಬರಲ್ಲ ಇಲ್ಲಿ ಸುಮ್ಮನೆ ಮಾಡಿ ಟ್ರೈ ಮಾಡಿ ಆಯ್ತು ಏ ಬರಲ್ಲ ಸರಿ ಆಯ್ತು ಕೋಳಿ ಮಿಮಿಕ್ರಿ ಮಾಡಕ್ಕೆ ಬರಲ್ಲ ಕೋಳಿ ಹೆಂಗ್ ಮೊಟ್ಟೆಕ್ಕೆ ತೋರಿಸ್ಬಿಡೋ ಇರ್ಲಿ ತೋರಿಸು ಮಗ ಏ ಕೂತ್ಕಂತಾನೆ ಇಕ್ಕೊಂದು ಟೀಕ್ ಬಿಟ್ಟು ತೋರಿಸು ನಾನು ಈಗ ವಾಡ್ದಾಕ್ ಬಿಡ್ತೀನಿ ಆಚೆ ಬಿಡಲ್ಲ ಬೆಂಗಳೂರಿಗೆ ಕರ್ಕ ಹೋಗ್ಬಿಡ್ತೀನಿ ಅದೆ ಬೇಡ ಅಣ್ಣ ಏ ಇಲ್ಲಿ ಮಾಡ್ ಮಗ ನಾನು ಹೇಳಿದ್ದು ಮೊಟ್ಟೆ ಇಕ್ಕುದನ್ ತೋರಿಸ್ಬಿಟ್ಟು ಹೋಗು ಅಂತ ಮಾಡ್ಬಿಟ್ಟು ಮನೆಗೆ ಬಾ ಅಂತನಾ ಮಣಿಗೆ ಮನೆಗೆ ಏನು ಮನೆಗೆ ಮನೆಗೆ ಬಾ ನಾ ತೋರಿಸ್ತೇನೆ ನಾನು ಹೇಳ್ತೇನು ಏನು ಅಂತಲ್ಲ ಮೊಟ್ಟೆ ಹೆಂಗಿಡ್ತದ ನೋಡ್ತೀನಿ ತೋರಿಸ್ಬಿಟ್ಟು ಮನೆಗೆ ಬಾ ತೋರಿಸ್ತೀನಿ

ತಲೆ ಎರಡು ಮೂರ್ ನಾಯಿಗೆ ಮೂರು ನಾಲ್ಕು ನಾಯಿಗೆ ನಾಲ್ಕು ಐದ್ ನಾಯಿಗೆ ಐದು ಆರು ನಾಯಿಗೆ ಸಾಕ ಇದೊಂದೇ ಸಾಕತಾಗ ಆನ್ಸಲ್ ಮಾಡಿ ಚಪ್ಪಳ ಅಣ್ಣ ಒಂದು ಕೋಳಿಗೆ ತಲೆ ಒಂದು ಎರಡು ಕೋಳಿಗೆ ಎರಡು ಮೂರ್ ಕೋಳಿಗೆ ಮೂರು ನಾಲ್ಕು ಕೋಳಿಗೆ ತಲೆ ಐದು ಕೋಳಿಗೆ ಎಷ್ಟು ಸೂಪರ್ ಅಣ್ಣ ಚಪ್ಪಳ ಸಾಕತಾಗ ಹೇಳ್ತಾವೆ ಒಂದು ಆನೆಗೆ ತಲೆ ಒಂದು ಎರಡು ಆನೆಗೆ ಎಷ್ಟೇ ಮೂರು ಆನೆಗೆ ಎಷ್ಟೇ ನಾಲ್ಕು ಆನೆಗೆ ಎಷ್ಟೇ ಸಕತ್ತ ನಾಲ್ಕು ಸಕತ್ತಾಗ ಹೇಳ್ತವೆ ಹೇಳ್ತಾವೆ ಚಪ್ಪಳ ಒಂದೇ ಕ್ಲಾಸ್ ಮೇ ಎಷ್ಟು ತಲೆ ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ ಒಂದು ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ ಎರಡು ಮೂರನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ ಮೂರು ನಾಲ್ಕನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ ನಾಲ್ಕು ಐದನೇ ಕ್ಲಾಸ್ ಮೇಸ್ಟ್ರಿಗೆ ಐದು ಆರನೇ ಕ್ಲಾಸ್ ಮೇಸ್ಟ್ರಿಗೆ ಆರು ಏಳನೇ ಕ್ಲಾಸ್ ಮೇಸ್ಟ್ರಿಗೆ ಏಳು ಎಂಟನೇ ಕ್ಲಾಸ್ ಮೇಸ್ಟ್ರಿಗೆ ಎಂಟು ಒಂಬತ್ತನೇ ಕ್ಲಾಸ್ ಮೇಸ್ಟ್ರಿಗೆ ಒಂಬತ್ತು ಹತ್ತನೇ ಕ್ಲಾಸ್ ಮೇಸ್ಟ್ರಿಗೆ ಹತ್ತು ಹತ್ತು ಹತ್ತನೇ ಕ್ಲಾಸ್ ಮೇಸ್ಟ್ರಿಗೆ ಅಷ್ಟು ನನಗೆ ಇಷ್ಟ ತಲೆ ನನ್ನ ನೋಡು ಒಂದು ನಿನಗೆ ಎಷ್ಟು ತಲೆ ಎರಡು ಗಗನನಿಗೆ ಎಷ್ಟು ತಲೆ ಮೂರು ಒಂದನೇ ಕ್ಲಾಸ್ ಮೇಷ್ಟಿಗೆ ಎಷ್ಟು ತಲೆ ಒಂದು ಎರಡನೇ ಕ್ಲಾಸ್ ಮೇಷ್ಟಿಗೆ ಎಷ್ಟು ತಲೆ ಅವనికి ಒಂದೇ ಈಗ ಸೂಪರ್ ಸಕತ್ತಾಗಿ ಹೇಳಿದೆ ನೀನು ನಿನ್ನ ಮಗ ನಿಂಗೆ फर्स्ट ಹೇಳಿದರೆ ಯಾಕೆ ತ ಇದೆ ಅನ್ನಕ್ಕೆ ಏನು ಹೇಳು ಯಾಕೋ ತ ಇದೆ ಅಂತ ಕೇಳಿದೆ ಏನು ಹೇಳ್ತ ಮಧುವಾಗ್ ಈಗ್ಲೇ ಆಗ್ಬಿಡೋ ಬೆಸ್ಟ್ ಯಾರಿಗೆ ತಲೆ ಇದೆ ಅಂತ ಗೊತ್ತಾ ನಿಂಗೆ ತಲೆನೇ ಇಲ್ಲ ಸರಿ ಆಯ್ತು ಈ ಕರೆಕ್ಟ್ ಆಗಿ ಹೇಳಿ ದೊಡ್ಡವ್ರ ಮೇಲೆ ಏನು ಕೆಲಸ ಅಯ್ಯೋ ಸುಮ್ಮನೆರೋಣ ನೀನು ಹೇಳ್ಕೊಡ್ಬೇಡ ನೀನು ಹೇಳ್ಕೊಟ್ಟು ಅವ್ನು ಹಾಳಾಯ್ತವನು ಸ್ಟೇಜ್ ಮೇಲೆ ಸರಿ ಆಯ್ತು ಕರೆಕ್ಟ್ ಆಗಿ ಹೇಳಿ ಈಗ ದೊಡ್ಡವರ್ಮ ಇಂಜಿನಿಯರ್ ಡಾಕ್ಟರ್ ಏನಾಗ್ಬೇಕು ಅಂತ ಆಸೆ ಹೇಳಿ ಡಾಕ್ಟರ್ ಡಾಕ್ಟರ್ ಹೇಳು ಹೇಳು ಡಾಕ್ಟರ್ ಆಗ್ಬೇಕಾ ನೋಡಿ ಪೇಶೆಂಟ್ ತಂಗಿದ್ದೆ ಡಾಕ್ಟರ್ ಆಯ್ತು ಬಾಯ್ ನಾನು ಹೇಳ್ಕೊಡ್ತೀನಿ ನಾನು ಸಿ ಡಿ ಡಬಲ್ ಗಾಡಿ ಸುಬ್ಬೈ ನೆಡ್ತಿ ಥೂನ ಸೌತಿ ಹೋಗು ಸಾಕತ್ತಾಗ ಹೇಳ್ದ ಮತ್ತೆ ಹುಡುಗನ್ ಕರ್ದಿರೋದಕ್ಕೆ ಒಂದ್ ತರಲೆ ತಲೆ ಉತ್ತರ ಕೊಟ್ಟು ಹಿಂಗೆಲ್ಲ ಹೇಳ್ದ ಮದುವೆ ಆಗಬೇಕು ಅದು ಇದು ಅಂತ ಕರೆಕ್ಟಾಗಿ ಆಗಿ ಒಂದ್ ಹುಡುಗಿನ್ ಕೇಳ್ತಿದ್ರೆ ಅವಳು ಡಾಕ್ಟರ್ ಇಂಜಿನಿಯರ್ ಲಾಯರ್ ಅಂತ ಹೇಳ್ತಾ ಇದ್ಲು ಪಾಪ ಅದಕ್ಕೆ ಅದಕ್ಕೆ ಈಗ ಮಾಟ್ರ್ ಮಾಸ್ಟರ್ ಪೀಸ್ ಕರೀತೀನಿ ನೋಡಿ ಇಲ್ಲೋ ಮಾಸ್ಟರ್ ಪೀಸ್ ಇದ್ನಲ್ಲಿ ಎಲ್ಲೋದ ಅವಣ್ಣ ಎಲ್ಲಿ ಹುಲಿ ಅತ್ತೆ ಎತ್ತ ಮ್ಯಾಕೆ ಸಿರಿ ಅಣ್ಣನ ಹೇಳ್ತೀನಿ ಬೈಲಿ ಬೈಲಿ ಓ ಏನ ಏ ಪಂಚ ಪಂಚ ಹೌದು ಆಯ್ತು ನಿಮ್ ಕಾಕು ಇರ್ಲಿ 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 ನಿಮ್ ಹೆಸರು ಗ್ಯಾರಂಟಿ ಮದ್ವೆ ಆಗ್ಯಾವು ಯಾಕಾದ್ರಿ ಏನೋ ಸಂಸಾರ ಮಾಡ್ಬೇಕು ಹೆಂಡ್ರ ಮಕ್ಕಳು ಮಾಡ್ಬೇಕು ಅಂತ ಮಾಡಿ ಹೆಂಡ್ರ ಮಕ್ಕಳು ಮಾಡ್ಬೇಕ ಹೆಣ್ ಮಕ್ಳು ಮಾಡ್ಬೇಕಾ ಮದ್ವೆ ಆಗಿ ವರ್ಷ ಆಯ್ತು ಮದುವೆಯಾಗಿ ಸುಮಾರು ಮೂವತ್ತ್ ಮೂವತ್ತೈದು ವರ್ಷ ಆಗತಿ ಹೌದಾ ಮಕ್ಕಳು ಮಕ್ಕಳು ಎರಡು ಗಂಟೆ ಒಂದು ಹೆಣ್ಣು ಸಾಕ ಸಾಕ ಅಷ್ಟೇ ಆಪ್ರೇಷನ್ ಮಾಡ್ಬಿಟ್ಟಿ ಸರಿ ಆಯ್ತು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ ಮನೇಲಿ ಅಕ್ಕನ ಮಗಳೇ ಅದೇ ಲವ್ ಮ್ಯಾರೇಜ್ ಅರೇಂಜ್ ಲವ್ ಯಾಕೆ ಮಾಡಿಲ್ಲ ನಾ ಮಾಡಂಗಿಲ್ಲ ಮೈಲಾರಣ್ಣ ಬ್ಯಾಳನ್ನ ಅವತ್ತೆ ಬಿಟ್ಟಿನ ಕಾಕರ ಕಾಲದಾಗ ಮದಿ ಬೇಕಿ ನಾ ಈಗ ಬಂದ್ ಮಾತೇವೆ ನಾನು ಮಹಿಳಾರಿಗೆ ಕಾಕ ಏನ ಮೇಮರಡ್ಡಿ ಮಲ್ಲಮ್ ಜಯಂತಿಗೆ ಬ್ಯಾಳನ್ನ ನಾ ಅವತ್ತೇ ಬಿಟ್ಬಿಟ್ಟಿನಿ ಸರಿ ಆಯ್ತು ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ ಏನು ಗೊತ್ತಾ ಇಲ್ಲೇನಾ ಏನು ಗೊತ್ತಾ ನಾವು ರೂರಿಗೆ ಹೋಗೋಕೇನ ಮೊದಲು ಚಿಗವಾರಿ ಇبرಿದ್ರು ಈಗ ನಾವು ಹೋಗಿ ಬಂದಿಂದ ಬಂದಿಂತ ಒಪ್ಪಕ ಸರಿ ಈಗ ಹೌದಾ ನಿಜ ಬಾಯ್ ಬಾಣೇ ಇಲ್ಲ ಸುಮ್ಮನಿರಬೇಕು ಈಗ ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ ಏ ಬ್ಯಾಡ್ರಿ ಅದು ಮರೆಯದಲ್ಲ ಸುಮ್ಮನೆ ಆ ಸುಮ್ಮನೆ ಅಲ್ಲ ಯಾವದಲ್ಲ ಕಾಮಿಡಿ ಅವರು ಚಂದ ಮಾತೆಬಹುದು ಯಾವ ಅತ್ತೆ ಸಿಕ್ಕರೆ ಚಂದ ಮಾತೆ ನಾನು ಅದೆಲ್ಲ ಹೇಳ್ತಿರದು ನಾನೇ ಹುಡುಗಿ ಅನ್ಕೋ ಹಾ ಈಗ ಏನು ಗೊತ್ತಾ ನಿಮ್ಮ ಚಿಕ್ಕ ನಮ್ಮ ಏಜ್ ಅಲ್ಲಿ ಇದ್ರಲ್ಲ ಅವಾಗ ಯಾವ್ದಾರ ಹುಡುಗಿ ಲವ್ ಮಾಡಿ ಪ್ರಪೋಸ್ ಮಾಡಿದಿರ ಮಾಡಿಲ್ಲ ಅದಕ್ಕೆ ಈಗ ಅದನ್ನ ರೀಕ್ರಿಯೇಟ್ ಮಾಡುವ ಅಯ್ಯೋ ನಾನು ಅಯ್ಯೋ ನಾನೇನ್ ನಿಜವಾಗ್ಲು ಲವ್ ಮಾಡುವಂತ ಇದೀನಿ ನಾನು ಆಡಿಸನ್ ಮಾಡ್ತಾವ್ ಜಿ ಕೆನಡಕ್ಕೆ ಸರ ಮಾಡ್ಬೋದು ಹಂಗ ದುನೇ ಮಾಡ್ಬೋದ್ರಿ ಕೂಡಿದ ಮಂದಿ ಒಳಗೌಡ್ರು ನೋಡಿ ಹಿಂಗ್ ಮಾಡೋಕ್ ತೆರಿಗೆ ಊರಾಗ ಅಂದ್ರೆ ನಾಳೆ ನಮ್ಮ ಊರ ದಿನ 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 ಇದ್ರೆ ನಾಳೆ ಹೋಗೋರು ನೀವು ಮಹಿಳಾರು ನೀವು ಕೌಂಟ್ರಿಂಗ್ ಮಾಡ್ಯಾರಪ್ಪ ನಾನು ಮರ್ಯಾದೆ ಅಲ್ಲ ಏ ಅದಲ್ಲ ಅಯ್ಯೋ ಒಂದು ನಿಮಿಷ ಇರ ಈಗ ಏನು ಗೊತ್ತಾ ಸೀನು ಇದು ಆಕ್ಟಿಂಗ್ ಇದು ನಾನೇ ಹುಡುಗಿ ನೀವು ಅಲ್ಲಿ ನಿಂತಿರ್ತೀರಾ ಅಲ್ಲಿ ನಿಂತ್ಕೊಳ್ಳಿ ಹೇಳ್ತೀನಿ ಆಕ್ಷನ್ ಅಂದ ತಕ್ಷಣ ಸ್ಟೈಲ್ ಹಂಗ್ ಬಂದು ನಂಗೆ ಪ್ರಪೋಸ್ ಮಾಡಬೇಕು ಐ ಲವ್ ಯು ಅನ್ಬೇಕು ಹಾ ಐ ಲವ್ ಯು ಅನ್ಬೇಕು ನಾ ಹುಡುಗಿ ನೀ ಹುಡುಗ ನಾನೇ ಹುಡುಗಿ ನೀನ ಹುಡುಗ ಅಯ್ಯೋ ಇದು ಸುಮ್ನೆ ಇದು ಆಕ್ಟಿಂಗು ಅಲ್ಲಿ ನಿಂತ್ಕೊಳ್ಳಿ ಅಲ್ಲಿ ಸ್ಪೀಕರ್ ಹತ್ರ

ಅಯ್ಯೋ ಅಡ ಒಂದು ನಿಮಿಷ ಇರೋಣ ಅಯ್ಯೋ ಇವ್ ಸಾಯ್ ಆಡ್ಕೊಬತ್ತ ನೀವ್ ಸ್ಟೈಲ್ ಹಂಗ ಅಲ್ಲಿಂದ ಕೂಕ್ ಬರಬೇಡ ಇಲ್ಲೇ ನಾ ಕಾಕ ಮನಗಂಡ್ ರೊಮ್ಯಾಂಟಿಕ್ ಆಗಿ ಇರಿ ಹೆಂಗ್ಯಾಕಿದ ಅಯ್ಯೋ ನಾನು ಇನ್ನು ಹೇಳಿಲ್ಲ ಒಂದು ನಿಮಿಷ ರೆಡಿ ಅಣ್ಣ ಏನ್ ಹೆಸ್ಪಿಟ್ಲಿಗೆ ಹೋಯ್ತಾ ಇದೀಯ

ಈ ಸ್ಟೈಲ್ ಐ ನಡಕಬಾಳಾ ಇಲ್ಲಿ ಈಗ ಸ್ಟೈಲ್ ಅಂದ್ರೆ ಹೆಂಗೆ ಗೊತ್ತಾ ಇಲ್ಲಿ ಪಾರ್ಟಿ ಪರ್ಸೆಂಟ್ ಕಣ್ಣು ಮುಚ್ಕೊಂಡು ಇಲ್ಲಿ ನೋಡಿ ನಾನು ನಡೀತಿನಿ ಜೋಬ್ ಗಿಂ ಕೈ ಸಿಗಾಕ ಏ ಕಾಕಾ ಏ ಏ ಗಿಲ್ಲೆನ ಫಸ್ಟ್ ಟೈಮ್ ತಿಗೊಂಡು ನೋಡಕ ಅಳೆತನಕ್ಕೆ ಹೋಗಿದಿಲ್ಲ ಹಂಗಾ ಹಂಗ ಹೋಗು ಬಿಡ ಹಾ ಹೀಗೆ ಇಲ್ಲಿ ಓಯ್ ಏಯ್ ಆಕ್ಚುಲಿ ಏನು ಗೊತ್ತಾ ತನಕ ಹೆಂಗ್ ಹೋಗಿ ಕಾಕಾ ಅವನು ಅವನು ಮನಗಂಡವಲ್ಲ ಇಲ್ಲಿ ಹಾ ಒಂದ ನಿಮಿಷ ಅಯ್ಯೋ ಅಣ್ಣ ಮ್ಯೂಸಿಕ್ ಇವು ಸ್ಟಾರ್ಟ್ ಮಾಡ್ತಾನೆ ಹೋಗೋಕೆ ಬಣ್ಣ ಅಣ್ಣ ಒಂದ ನಿಮಿಷ ಸ್ಟೈಲ್ ಗೆ ಹೆಂಗ್ ನಡೆಯಬೇಕು ಕೈ ಜೋಬ್ ಇರಬೇಕು ಜೋಬ್ ಇಲ್ಲ ಲಪಾಟ ಇದೆ ಇಲ್ಲ ಇಲ್ಲ ಜೋಬ್ ಇಲ್ಲ ಅಂದ್ರೆ ಅದು ಮಾಡಬೇಕು ಅಣ್ಣ ಜೋಬ್ ಅಲ್ಲ ಬ್ಯಾಂಡ್ ಜೋಬ್ ಗಿಲ್ಯಾನಾ ಜೋಬ್ ನ ಕೇಡನ ಬಡ ಹೊರಗೆ ಚಡಿಬೇಕಂತ ಕೈಟನ್ ಕಾಕಾ ಮಾತ್ರ ಈಗ ಕರೆಕ್ಟ್ ಆಗಿ ಸ್ಟೈಲ್ ಸ್ಟೈಲಂಗೆ ನಡ್ಕೊ ಬರಲ್ಲ ಇಲ್ಲಿ ನನ್ನ ನೋಡ್ರಿ ಒಂದು ಸರ್ತಿ ನಾನು ನೋಡಿ ಅಯ್ಯೋ ನಾನು ನೋಡೋಣ ಒಂದು ಸರ್ತಿ ಇಲ್ಲ ನೋಡಣ್ಣ ನನ್ನ ಇಲ್ಲಿ ನೋಡಣ್ಣ ನನ್ನ ಅಯ್ಯೋ ಏನು ನೋಡ್ತಾ ಇದ್ದೀಯ ನನ್ನ ನೋಡು ರೆಡಿ ಈ ಸ್ಟೈಲ್ ಬರಬೇಕು ಏನು ಒಟ್ಟನೋವ್ವ ಕಿಡ್ನಿ ಕಿಡ್ನಿ ಫೇಲ್ ಆಗ್ಬಿಟ್ಟಿದದ ರೆಡಿ ಆಯ್ ಡಾಕ್ಸನ್ ಸೊ ಅಂಟ ನೋವ್ವ

ಆ ತೆಲುಗಿ ಗೌಡ್ರು ತೆಲುಗಿ ಗೌಡ್ರು ನಿಜವಾಗಲೂ ಖುಷಿ ಆಯಿತು ಪಾಪ ನಾವು ಎಷ್ಟೇ ಕಾಲು ಹೇಳಿದ್ರು ಹಿರಿಯರಾಗಿದ್ರು ಸ್ಪಂದಿಸಿದ್ರು ತುಂಬ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ವಾಣಿ ವಾಣಿ ಏನಾದ್ರೂ

ನಮ್ಮ ಹುಡ್ಗಿರ್ ಸೌಂಡ್ ಮಾಡದೇ ಇರೋದಕ್ಕೆ ಧಾರಾವಾಹಿ ಎಲ್ಲಾ ಬಿಟ್ಟು ಬಂದು ಕೂತಿದ್ದಾರೆ ಅವ್ರಿಗೊಂದು ಜೋರ ಚಪ್ಪಾಳೆ ಬರ್ಬೇಕು ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ ಸೌಂಡ್ ಮಾಡಿದ್ರೆ ನೀವು ಹುಡುಗರೆಲ್ಲ ಚಿತ್ರ ಬಿಡ್ತೀರಾ ಇನ್ನೊಂದ್ ಏನ್ ಗೊತ್ತಮ್ಮ ಸೌಂಡ್ ಮಾಡೋದು ಯಾವಾಗ್ಲೂ ಚಿಲ್ರೆಗಳೇ ನಾವು ನೋಟು ನಾವು ಸೌಂಡ್ ಮಾಡಲ್ಲ ಕೂತಿರ್ತೀವಿ ಚಿಲ್ರೆ ಸೇರಿದ್ರೇನೆ ನೋಟ್ ಆಗೋದು ಅಂತ ಏನ ಏನ್ ಹೇಳ್ತಾ ಇದಿ ಅವಾಗ್ಲಿಂದ ನಾನು ನೋಡ್ತಾ ಇದೀನಿ ಪಾಪ ಹುಡಿ ಗಗನ ಬಾಯಿಲಿ ಅವಳ ಅಲ್ಲಿಂದ ಕರ್ಸ್ಬಿಟ್ಟು ಅವ್ಳ ಮಾತೇ ಆಡಕ್ ಬಿಡ್ದಂಗೆ ನೀನೇ ಮಾತಾಡ್ತಾ ಇದಿ ಟಿವಿಲೂ ಇವನೇ ಮಾತಾಡ್ತಾನೆ ಇಲ್ಲೂ ಇವನೇ ಮಾತಾಡ್ತಾನೆ ಅವಳತ್ರ ಏನಾದ್ರು ಮಾತಾಡಿಸ್ಬೇಕಲ್ವಾ ಗಗನ ಈ ಒಂದು ಪ್ರತಿಭೆ ಹಳ್ಳಿ ಪ್ರತಿಭೆ ಬಗ್ಗೆ ನಿನ್ಗೆ ಏನ್ ಅನ್ಸುತ್ತೆ ಇಲ್ಲಿ ಅವಾಗಿಂದ ಬರೀ ಹೆಣ್ಮಕ್ಳನ್ನ ಕೀಳಾಗ್ ಮಾಡೋದು ಕಮ್ಮಿ ಮಾಡಿ ಮಾತಾಡೋದು ಹಿಂಗೆ ಆಯ್ತು ನಿನಗೆ ಗೊತ್ತಾ ಹೆಣ್ಮಕ್ಳು ಅಂದ್ರೆ ಎಷ್ಟು ಪವಿತ್ರ ಕರ್ನಾಟಕದಲ್ಲ ಪ್ರಪಂಚದಲ್ಲಿ ಎಲ್ಲೇ ಹೋದ್ರು ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರೇ ಇಟ್ಟಿರೋದು ಯಾಕೆ ಅಷ್ಟು ಪವಿತ್ರ ಅಂತ ಅಷ್ಟು ಶುದ್ಧ ನಾವು ಅಂತ ನೀವು ಇದೀರ ಗಂಡ್ಮಕ್ಳು ಇದನ್ನ ನೋಬ್ಕೋಬೇಕು ಕರ್ನಾಟಕದಲ್ಲಿ ನದಿಗಳಿಗೆಲ್ಲ ಹೆಣ್ಮಕ್ಳು ಹೆಸ್ರೇಕ್ ಗಂಗಾ ತುಂಗಾ ಯಮುನಾ ಕಾವೇರಿ ಯಾಕೆ ಇಕ್ಕವ್ರೆ ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ ನದಿಗಳು ಒಂದ್ ಕಡೆ ನಿಲ್ಲಲ್ಲ ಅಂತ ಅದೇ ಗಂಡು ಮಕ್ಳು ನೋಡ್ರಿ ಬಡ್ಡಿನ ಬಾವಿ ಭೂತಯ್ಯನ ಕೆರೆ ಮಾದಯ್ಯನ ಕಟ್ಟೆ ಅಂತ ಇರ್ತಾರ ಯಾಕೆ ಯವ್ಕೆ ಯು ಕೆ ಬ್ಯಾರೆ ಕಡೆ ಹೋಗ್ ಬದ್ಕಕ್ ಬರಲ್ಲ ಅದಕ್ಕೆ ಅಲ್ಲ ನಿಮ್ದೊಂದು ನಿಮ್ದೊಂದು ದೋಸ್ತರ ಸರ್ಕಲ್ ಇರುತ್ತೆ ಆ ಸರ್ಕಲ್ ಬಿಟ್ಟು ಆಚೆ ಬದ್ಕಲ್ಲ ನೀವು ನನ್ ಮಕ್ಳ ಆದ್ರೆ ನಾವು ಹುಡ್ಗಿರಂಗಲ್ಲ ಇವತ್ತು ಮಂಗಳ ನಾರೆ ಇನ್ನೊಬ್ಳು ಹತ್ರ ಹೋಗಿ ಅದೇ ಗಾಸಿಪ್ ಮಾಡ್ಕೊಂಡು ಹಂಗೆ ಚೆನ್ನಾಗಿರ್ತೀವಿ ಹಂಗೆ ಜಗಳ ಆಡ್ಕೊಂಡ್ ಬರ್ತೀವಿ ಹೌದಾಕ್ಕ ಮಂಗಳಕ್ಕಾ ಹೌದು ಅಲ್ಲಿ ಕೂತೋರು ಏನು ಮಾತಾಡ್ತಾ ಇಲ್ಲ ಆ ಇಲ್ಲ ಆದ್ರೂ ಏನಿಲ್ಲ ಹುಡುಗರು ಆದ್ರು ಮತ್ ಚಾ ಹೇಳು ನಾವ್ ಹೆಣ್ಮಕ್ಳಿಗೆ ಗ್ರೇಟ್ ಯಾಕೆ ಯಾಕೆ ಅಂದ್ರೆ ನೀನು ಕಾಲು ಎಳೆಯೋದಿಕ್ಕೆ ಬೇಕು ಗಗನ ಅದಕ್ಕೇನೆ ನೀನ್ ಇವತ್ತಾಗಿರೋದು ಸೊ ಬೇಸೋ ನಾವ್ ಹೆಣ್ಮಕ್ಳಿ ಇಲ್ಲಾಂದ್ರೆ ನೀನು ಕಾಲೆಳಿಯಕ್ಕೂ ಆಗ್ತಾ ಇರ್ಲಿಲ್ಲ ಅಂಡ್ ನಿಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೇಲಿ ಇದ್ಕೊಂಡು ಎತ್ತೋಳೆ ನಾವಲ್ವಾ ಅಲ್ಲ ಮೇಡಮ್ ಅವ್ರ ಹುಟ್ಟಿಸದವ್ರೆ ನಾವಲ್ವಾ ನೀನ್ ದುಡ್ಡು ದುಡ್ಡು ಅಂತ ಇಷ್ಟ ಕೂಡ ಕೂಡ ಅದು ಇದು ನೀನು ಏನೋ ಹುಟ್ಟಿಸದವ್ರಾವಲ್ವಾ ಅಂತ ಹೋಗ್ಬಿಡ್ತಾ ಸಾಕಿ ಬೆಳ್ಸಿ ಅಂಡ್ ತೊಳ್ದವ್ ಹೆಣ್ಣು ತಾನೇ ಯಾವ ಯಾರ ಗಂಡ್ ಮಕ್ಳು ಹೋಗ್ಬಿಟ್ಟು ಮಕ್ಳು ಅಂಡ್ ತೊಳ್ದ್ಬಿಟ್ಟು ಬೆಳೆಸ್ತೀರಾ ನೀವು ಅದೇ ಅದೇ ನಾವು ತಂದಾಕ್ತಿವಿ ನೀವು ತಿಂದಾಕ್ತೀರಾ ಅಷ್ಟೇ ಏನ್ ಏನ್ಮ ನೀವು ತಂದಾಕೋದು ನಿಮ್ಮ ಅಪ್ಪನ ಗಿಲ್ಲಿ ಅಡ್ಗೆ ಮಾಡೋದು ಇಲ್ಲ ಅಪ್ಪನೇ ತಂದಾಕೋದು ಹಂಗೆ ಕಾಲಿ ಕಾಲಿ ಅಕ್ಕಿನ ತಿನ್ಬಿಡ್ತೀಯಾ ನೀನ್ ಅನ್ನ ತಿನ್ನಲ್ವಾ ಅದಕ್ಕೆ ನಾವು ತಂದಾಕ್ತೀವಿ ನೀವು ಮಾಡಾಕ್ತಿರಿ ಆಯ್ತು ನಿನ್ಗೊಂದು ಜಸ್ಟಿಫಿಕೇಶನ್ ಕೊಟ್ಬಿಡಿ ಈಗ ರೀಸೆಂಟ್ ಆಗಿ ಮೊನ್ ಮೊನ್ನೆ ಗಣೇಶ ಹಬ್ಬ ಆಯ್ತು ಗಣೇಶನ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಾರ್ಗಮ್ಮ ಪೂಜೆ ಮಾಡಿದ್ದು ಗೌರಿ ಗೌರಿ ಪೂಜೆ ದೇವಾನು ದೇವತೆಗಳಲ್ಲಿ ನಿರ್ಧಾರ ಆಗ್ಬಿಟ್ಟಿದೆ ಕಣ ಮೊದಲನೇ ಆದ್ಯತೆ ಯಾವಾಗ್ಲೂ ಹೆಣ್ಮಕ್ಳಿಗೆ ಇದನ್ನ ಒಪ್ಕೋಬೇಕು ಆಂಟಿ ಅಲ್ಲ ಗೌರಿಗೆ ಪೂಜೆ ಮಾಡ್ತಾರೆ ತಂದ್ ಕೂರ್ಸೋನೊಬ್ಬ ಗಂಡು ತಾನೆ ಗಂಡು ತಂದು ಕೂರ್ಸಿ ತಾನೆ ಪೂಜೆ ಮಾಡ್ಬಿಟ್ಟು ಮುಳುಗಿಸೋದು ಯಾವ್ದಾರು ಹೆಣ್ಣು ಗಣಪತಿ ಕೂರಿಸ್ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡ್ ಮುಳುಗಿಸ್ಕೊಯ್ತಾರ ಗಂಡತಾನೆ ಮಾಡುದು ಅದೆಲ್ಲನೇ ಕೊನೆ ಮುಳುಗಿಸೋದಕ್ಕೂ ಒಂದ್ ನೀರೇ ಬೇಕು ಅದು ಗಂಗೆ ಅದು ಕೂಡ ಒಂದ್ ಹೆಣ್ಣೆ ಏನ್ ಮನೀನ್ ಅಂದ್ರೆ ಗಂಡ್ಮಕ್ಳು ಮುಳುಗ್ಸೋದು ಎಲ್ಲ ನೀವ್ ನೀವ್ ಮೆರ್ಸಕ್ಕಷ್ಟೇ ಬರ್ತೀರಾ ಗಣೇಶನ್ ತಗೊಂಬಂದ್ ಇಟ್ಬಿಟ್ರೆ ಆಗೋಯ್ತಾ ಲಾಡು ಮಾಡೋಳು ಕರ್ಬು ಮಾಡೋಳು ಎಲ್ಲ ಹೆಣ್ಮಕ್ಳೆ ಆರ್ತಿ ಮಾಡೋಳು ಹೆಣ್ಮಕ್ಳೆ ನಾವಿಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಏನು ಮಾಡಕ್ ಆಗಲ್ಲ ಹೌದೌದು ಇವ್ರ ಆರ್ತಿ ಮಾಡ್ತಾರೆ ಆ ಆರ್ತಿಗೆ ಕಾಯಿ ಕರ್ಪೂರ ಕುಂಕುಮ ದುಡ್ಡು ಕೊಡ್ಬಿಡ್ತಾರೋನ ಒಬ್ಬ ಗಂಡು ತಾನೇ

ಇಬ್ರು ಜಗಳ ನೋಡಕ್ ಬಂದ ನಾನು ಜಗಳ ಬಿಡ್ಸಕ್ ಬಂದಾಗ ಗೊತ್ತಾಯ್ತಿ ಏನೇನೋ ಹೇಳಲ್ಲ ಆದ್ರೂನು ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದಿಲ್ಲ ನಮ್ಮ ಪ್ರಪಂಚದಾದ್ಯಂತ ಎಲ್ಲೇ ಹೋಗು ನೀನು ನಮ್ ಹುಡ್ಗಂಗ ಒಂದ್ ಹುಡ್ಗಿ ಸಿಗ್ತಾ ಇಲ್ಲ ನಮ್ ಒಂದ್ ಹುಡ್ಗಿ ಸಿಗ್ತಾ ಇಲ್ಲ ನಮ್ ದೋಸ್ತರ್ಗ ಒಂದ್ ಹುಡ್ಗಿ ಹುಡ್ಕೊಡ್ರಪ್ಪ ಅಂತ ಜನ ಬೇಡ್ತಾವ್ರೆ ಹೊರ್ತು ಯಾರೂನು ನಮ್ ಒಂದ್ ಹುಡ್ಗನ್ ನುಡಿಕೊಡಿ ಅಂತ ಬೇಡ್ತಾ ಇಲ್ಲಮ್ಮ ಅಲ್ಲಿ ಇರೋದೇ ಡಿಮ್ಯಾಂಡ್ ಹುಡುಗಿರಿಗೆ ಇದನ್ನು ನೊಪ್ಕೋಬೇಕು ಹೆಣ್ಮಕ್ಳಿಗೆ ತುಂಬ ಡಿಮ್ಯಾಂಡು ಎಲ್ಲೋದ್ರೂ ಎಣ್ಣೆ ಸಿಗ್ತಾಯಿಲ್ಲ ಯಾಕೆ ಇಲ್ಲ ನಿಮ್ಮ ಹುಡುಗಿ ಫೋಟೋ ಕಳಿಸಿ ಅಂದ ತಕ್ಷಣ ಫಿಲ್ಟರ್ ಹಾಕ್ಬಿಟ್ಟು ಡಿಸೈನ್ ಡಿಸೈನಾಗಿ ಫೋಟೋ ಕಳಿಸ್ತಾರೆ ಇವ್ರಿಗೆ ತಾಕತ್ತಿದ್ರೆ ಆಧಾರ್ ಕಾರ್ಡಲ್ಲಿರೋ ಫೋಟೋ ಕಳಿಸ್ತೀವಿ ఒందుగీకి ఆర మది అయితదా నోను ఈంగుగీర్ యవగ్గుతాయి అంద్ర మనబిట్బతి నవ్వు అయ్యవ్ రూపాయ్ పని పురి తిన మున్నూర్ సెల్ఫింద ఇవర్గె ఇష్టిర్ ము సవర రూపాయ ఎన్నె కుడ్రు ఎంతే గొత్త మెయిన్టైన్ అ ಏನೋ ಅವಾಗ್ಲಿಂದ ನಾನು ನೋಡ್ತಾ ಇದೀನಿ ಹುಡುಗಿರಿಂಗ್ ಹಂಗೆ ಅಂತ ಅನ್ಬಿಟ್ಟು ಇವಾಗ ಹೇಳ್ತೀನಿ ನೋಡು ಹುಟ್ಟೋದೇ ಬೇಡ ಅಂತ ಚಾಲೆಂಜ್ ಮಾಡ್ಕೊಂಡು ಉಟ್ಟದವ್ರಲ್ವಾ ನಾವ್ ಹೆಣ್ಮಕ್ಳು ನಾವ್ ಮನೆಯಿಂದ ಆಚೆಗೋಗ್ಬೇಕು ಅಂತ ಅಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನ್ ಪರ್ಮಿಷನ್ ಕೇಳ್ಬೇಕು ನಾವು ಓದ್ಬೇಕು ಅಂದ್ರೆ ನೂರಾರ ರೆಸ್ಟ್ರಿಕ್ಷನ್ ಇದ್ರೊಳಗಡೆ ನಮ್ ಅರ್ಧಂಬರ್ಧ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಆಂಬಿಷನ್ ಫುಲ್ಫಿಲ್ ಆಗದೆ ಸಮಾಜದ ಕಟ್ಟು ಪಾಡಿಗಳಿಗೆಲ್ಲ ಕಟ್ಟಿ ಬಿದ್ದು ನಿನ್ನಂತ ಕಮಂಗಿ ನನ್ನ ಮಕ್ಕಳಿಗೆ ಗಂಟು ಬಿದ್ದು ನಾವು ಹುಟ್ಟಿ ಬೆಳೆದ ಮನೆ ಬೀದಿ ಕೇರಿ ಎಲ್ಲ ಬಿಟ್ಟು ಸಿಂಗಲ್ ಆಗಿ ಹೋಗಿ ಇನ್ನೊಬ್ಬರು ಮನೆ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ಬದುಕ್ತೀವಲ್ಲ ನಾವು ತಾನೇ ಗ್ರೇಟು ನಾವು ಹೆಣ್ಮಕ್ಳು ಟೆನ್ಷನ್ ಅಲ್ಲಮ್ಮ ಟೆನ್ ಹೇಳಿ ಸಮಾನ ಇದು ನಬ್ಕಬ್ ಗಂಡು ಮಕ್ಳು ಎಷ್ಟು ಜನ ಇದ್ದಾರೆ ಡೈಲಿ ನಾನು ಸುಮ್ಮನೆ ಬಿಡ್ತೀನಾ ಗಂಡು ಮಕ್ಕಳು ಹುಟ್ಬೇಕಾದ್ರೆ ಕಮಿಟ್ಮೆಂಟು ಅನ್ನೋ ಮೂಟಲ್ಲ ಎಗಿಲು ಮೇಲೆ ಹತ್ಗೆ ಹುಟ್ಟಿರೋರು ನಾವು ಮೀಸಬರಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲಾಗುವಂತಾರೆ ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ ಆಸ್ತಿ ಮಾಡ್ಕೊಂಡು ಬಂದ್ಬೇಗ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ ಲವ್ ಮ್ಯಾರೇಜ್ ಆಗೋಣ ಬ್ಯೂಟಿ ನೋಡ್ತಾರೆ ಅರೇಂಜ್ ಮ್ಯಾರೇಜ್ ಆಗೋಣ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ ಏನು ಬೇಡ ಸಾಯವರೆಗೂ ಸಿಂಗಲ್ ಆಗಿರೋಡೋ ಮಗ ಬಂದು ಅಂಕಲು ಅಂತ ಕರೀತಾರೆ ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ ಕೆಳಗಡೆ ಫೈರ್ ಮೇಲ್ಗಡೆ ಪ್ರಜರ್ ಇದ್ರು ವಿಜಾಲ ನೋಡ್ಕೊಂಡು ನಗಿನ ಬದುಕ್ತಾ ಇರ್ತೀವಿ ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಈ ಗಂಡು ಯಾರು ಬೇರೆಯವ್ರ

థ్యాంక్ యూ సో మచ్ తెలుగు పావు సూపర్ అద్భుతమైన హాస్య నమ్మ గిల్లి